ಕರುನಾಡಿನಲ್ಲಿ ನಿಲ್ಲದ ಮಳೆರಾಯನ ಆರ್ಭಟ. ಚಿಕ್ಕಮಗಳೂರು, ಹಾವೇರಿ, ಹಾಸನದಲ್ಲಿ ವರ್ಷಧಾರೆ. ಕಾವೇರಿ, ಹೇಮಾವತಿ ಸೇರಿ ನದಿಗಳ ಒಡಲು ಭರ್ತಿ. ರಾಜ್ಯಾದ್ಯಂತ ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ಶಾಕ್. ರಾಜ್ಯದ ಹನ್ನೆರಡು ಅಧಿಕಾರಿಗಳ ಮನೆಗಳ ಮೇಲೆ ದಾಳಿ. ಬೆಂಗಳೂರು, ಶಿವಮೊಗ್ಗ, ತುಮಕೂರಿನಲ್ಲಿ ತಲಾಶ್. ಇಂದು ಸದನದಲ್ಲಿ ಮೊಳಗಲಿದೆ ವಾಲ್ಮೀಕಿ ವಾಕ್ ಸಮರ. ಸರ್ಕಾರದ ಸ್ಪಷ್ಟನೆಗಾಗಿ ಬಿಜೆಪಿ ಪಟ್ಟು ಹಿಡಿಯೋ ಸಾಧ್ಯತೆ. ವಿಪಕ್ಷಗಳಿಗೆ ತಿರುಗೇಟು ನೀಡಲು ಸಿಎಂ ರಣತಂತ್ರ. ಇಡಿ ಅಧಿಕಾರಿಗಳಿಂದ ಮುಂದುವರೆದ ವಾಲ್ಮೀಕಿ ತನಿಖೆ. ಶಾಸಕ ದದ್ದಲ್ಗೆ ಮತ್ತೆ ವಿಚಾರಣೆಗೆ ಹಾಜರಾಗಲು ಸೂಚನೆ. ಇತ್ತ ಮಾಜಿ ಮಂತ್ರಿ ನಾಗೇಂದ್ರಗೆ ಡ್ರಿ. ರೈತನಿಗೆ ಪ್ರವೇಶ ನಿರಾಕರಿಸಿದ ಜಿಟಿ ಮಾಲ್ಗೆ ಮತ್ತೊಂದು ಶಾಕ್. ತೆರಿಗೆ ಬಾಕಿ ಉಳಿಸಿಕೊಂಡಿದ್ದ ಜಿಟಿ ಮಾಲ್ಗೆ ಬೀಗ ಜಡಿದ ಬಿಬಿಎಂಪಿ. ಒಂದು ಪಾಯಿಂಟ್ ಏಳು ಎಂಟು ಕೋಟಿ ತೆರಿಗೆ ಕಟ್ಟದ ನಿಯಮ ಉಲ್ಲಂಘನೆ.